ನಮಸ್ಕಾರ. YouTube channel magical media two seven ನೈನ್ನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಇದು ನಾನು ಡೆಕ್ ತೊಗೊಂಡಿರೋದು ಗರ್ಲ್ ಡೆಕ್, ಓಕೆನಾ? ಸೊ <laughs> ಇದು ಬ್ಯೂಟಿಫುಲ್ ಗರ್ಲ್ಸ್, ಬ್ಯೂಟಿಫುಲ್ ಲೇಡೀಸ್. ನೋಡೋಣ ಯಾರ ಎನರ್ಜಿ ಇದರಲ್ಲಿ ಪಿಕ್ ಆಗ್ತಾ ಇದೆ ಅಂತ. Yes Baba, six of pentacles. ಗೊತ್ತಿಲ್ಲ, ಕೊಟ್ಟು ತಗೋ ಮಾತಾಯಿತು ಅಂತ ಹಾಡು ಕೇಳಿಸ್ತಾ ಇದೆ. ಹ್ಞೂ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಅಂದರೆ ನೀವೇನು ಇಷ್ಟು ಇಷ್ಟು ದಿವಸ ನೀವೇನು ಕೊಟ್ಟಿದ್ದೀರಾ, ಓಕೆನಾ? ಅಂದರೆ ಇವಾಗ ರಿಸೀವ್ ಮಾಡೋ ಟೈಮ್ ಅಂತ ಹೇಳ್ತಾ ಇದ್ದಾರೆ. ಕೊಟ್ಟು ತಗೋ ಮಾತಾಯಿತು, ಗೊತ್ತಿಲ್ಲ. ಸೊ ಇವಾಗ ತಗೊಳ್ಳೋ ಟೈಮ್ ಬಂದಿದೆ ನಿಮಗೆ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಸಿಕ್ಸ್ ಆಫ್ ಪೆಂಟಿಕಲ್ಸ್. ಸೊ ದುಡ್ಡು, ಬ್ಯೂಟಿಫುಲ್ ಲೇಡೀಸ್, ಆಯಿತಾ? ನೀವೇನು ಖರ್ಚು ಮಾಡಿದ್ರಾ ಅಥವಾ ಏನಾದ್ರು ಇರಲಿ, ಸೊ ಇವಾಗ ನೀವು ರಿಸೀವ್ ಮಾಡೋ, ನಿಮಗೆ ನೀವು ತಗೊಳ್ಳೋ ಟೈಮ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆಹಾ, what else Baba? Ace of Swords. ಇನ್ನೂ ನಿಮಗೆ ಗೊತ್ತಿಲ್ಲ ಇದು ಅಂತ ಹೇಳ್ತಾ ಇದ್ದಾರೆ. ಈಗ ಟೈಮ್ ಬರ್ತಾ ಇದೆ, ನೀವು ಬಂದಿದೆ ನಿಮಗೆ ಇವಾಗ ಇಸ್ ತಗೊಳ್ಳೋ ಟೈಮ್ ಬಂದಿದೆ. ನೀವು ಇಷ್ಟು ದಿವಸ ನೀವು ಏನು ಕೊಟ್ರಿ, ಆಯಿತಾ? ದುಡ್ಡಿನ ವಿಷಯದಲ್ಲೇ ಹೇಳ್ತಾ ಇರೋದು. ಸೊ ನೀವೇನು ಕೊಟ್ಟು ಖರ್ಚು ಮಾಡಿ ಮಾಡಿದ್ರಿ, ಅದರದ್ದು ಫಲ ಇವಾಗ ಸಿಗ್ತಾ ಸಿಗೋ ಹತ್ ಟೈಮ್ ಹತ್ತಿರ ಬರ್ತಾ ಇದೆ. ಬಟ್ ಅದಕ್ಕೆ ಇನ್ನೂ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏಸ್ ಆಫ್ ಸೋರ್ಡ್ಸ್, ನಿಮ್ಗೆ ಇನ್ನೂ ನಿಂಗೆ ಇನ್ನೂ ಗೊತ್ತಿಲ್ಲ ಇದು ಅಂತ ಹೇಳ್ತಾ ಇದ್ದಾರೆ. Yes Baba, what else? Queen of Wands.
ನಿಮ್ಗೆ ಯಾತಕ್ಕೆ ದುಡ್ಡು ಟೈಮ್ ಇವಾಗ ಯಾಕೆ ದುಡ್ಡು ತಗೊಳ್ಳೋ ಟೈಮ್, ರಿಸೀವ್ ಮಾಡೋ ಟೈಮ್ ಯಾಕೆ ಬರ್ತಾ ಇದೆ ಅಂತಂದರೆ ನೀವು ಅಷ್ಟು ಕೆಲಸ ಮಾಡಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಕ್ವೀನ್ ಆಫ್ ವಾಂಡ್ಸ್ ನೀವು ಅಂತ. ಅಂದರೆ ಅಷ್ಟು ಎಷ್ಟು ವರ್ಷ ಕ್ವೀನ್ ಅಂದರೆ ಕ್ವೀನೇ, ಅರ್ಥ ಆಯ್ತಾ? ಇನ್ನೇನು ಹೇಳಿ. ಸೊ ನೀವೇನು ಕೆಲಸ ಮಾಡಿದ್ದೀರಾ, ಅಥವಾ ನೀವು ಫ್ಯಾಮಿಲಿಗಿರ್ಬೋದು, ಮನ್ ಕೆಲಸದಲ್ಲೇ ಇರ್ಬೋದು, ಅಥವಾ ನಿಮ್ಮ ವೃತ್ತಿ ಏನಾದ್ರು ನೀವು ಓನ್ ಬಿಸ್ನೆಸ್ ಏನಾದ್ರು ಮಾಡ್ತಾಯಿದ್ದೀರಾ, ಅಥವಾ ಏನಾದರೂ ಇರ್ಬೋದು. ನಿಮ್ಮ ಇಶ್ ನಿಮ್ಮ ನಿಮಗೆ ಗೊತ್ತು ನಿಮ್ಮ ಜೀವನದಲ್ಲಿ ನೀವೇನು ಮಾಡಿದ್ದೀರಾ ಅಂತ. ಸೊ ನಿಮಗೆ ಹೇಳ್ತಾ ಇದ್ದಾರೆ ಬಾಬಾ, ಅಂದರೆ ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ ಯಾರಿಗಲ್ಲಿ ಯಾರಲ್ಲಿದೆ, ನಿಮ್ಮ ನೀವು ನಂಬಿರೋ ಗುರು ಗುರುಗಳು ಅಥವಾ ದೇವರು, ದೇವತೆಗಳು, ಏಂಜಲ್ಸ್, ಗಾಡ್, ಗಾಡೆಸ್, ಯಾ ಯೂನಿವರ್ಸ್, ಓಕೆನಾ? ನಿಮ್ಮ ನಂಬಿಕೆ ಶ್ರದ್ಧೆ ಎಲ್ಲಿದೆ, ನೀವೇನು ಮಾಡಿದ್ದೀರಾ ಕೆಲಸ, ಅದನ್ನು ಮೆಚ್ಚಿ ಭಗವಂತ ನಿಮಗೆ ನಿಮಗೆ ಇವಾಗ ಕೊಡೋ ಟೈಮ್ ಬರ್ತಾ ಇದೆ ಅಂತಿದ್ದಾರೆ. ಅಂದರೆ ನೀವಿವಾಗ ಪಡೆಯೋ ಸಮಯ ಹತ್ತಿರ ಬರ್ತಾ ಇದೆ, ಅದಿನ್ನೂ ನಿಮಗೆ ಗೊತ್ತಿಲ್ಲ ಅಂತಿದ್ದಾರೆ. ಓಕೆ, ನೋಡೋಣ ಇನ್ನೇನು ಹೇಳ್ತಾರೆ. ಹ್ಞೂ ಚಾರಿಯಟ್, ಅಯ್ಯೋ ಬೇಜಾರಲ್ಲಿ ಕೂತ್ಬಿಟ್ಟಿದ್ರಿ ನೀವು. ಅಯ್ಯೋ ಇದೆ ಅಂತ ಜೀವನನಪ್ಪ, ನಡೆಸ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ ಕೆಲಸ, ಏನು ಲಾಭ ಇಲ್ಲ, ಏನಿಲ್ಲ, ಮಾಡ್ತಾ ಇದ್ದೀನಿ ಅಂತ ಬೇಜಾರಾಗಿದ್ರಾ? ಬೇಜಾರಾಗಬೇಡಿ, ಟೈಮ್ ಬರ್ತಾ ಇದೆ ಇವಾಗ, ನೋಡ್ತಾ ಇರೋರಂತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲ ಇನ್ನೂ ಟೈಮು ಹತ್ತಿರ ಬಂದ್ಬಿಟ್ಟಿದೆ ಆಗಲೇ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಹೀಗೆ ಹೇಗೆ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ ಜೀವನ, ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಫೋರ್ ಆಫ್ ಕಪ್ಸ್, ಈಗಿನೂ ಹೇಳಿದೆ ಬೇಜಾರಾಗಬೇಡಿ ಅಂತ, ಅದೇ ತೋರೆ ಮತ್ತೆ ಅದೇ ಹೇಳ್ತಾ ಇದ್ದಾರೆ, ಬೇಜಾರಾಗೋ ಅವಶ್ಯಕತೆ ಇಲ್ಲ, ಆಯಿತಾ? ಇದೆಲ್ಲ ಏನಂದರೆ ಒಂದು ಟೈಮು, ಇದೊಂಥರ ಪ್ಲಾ ಪಾಸಿಂಗ್ ಕ್ಲೌಡ್ಸ್ ಥರ. ಇಲ್ಲಿ ನೋಡಿ, ಪಾಸಿಂಗ್ ಕ್ಲೌಡ್ ಥರ ಅಂತ ತೋರಿಸ್ತಾ ಇದ್ದಾರೆ. ಆಗೋಗುತ್ತೆ ಬೇಗ, ನಿಮಗೆ ಗೊತ್ತಾಗಲ್ಲ, ಗೊತ್ತಿಲ್ಲ ನಿಮಗೆ, ಬಟ್ ಹತ್ತಿರ ಬರ್ತಾ ಇದೆ, ಸಮಯ ಹತ್ತಿರ ಬರ್ತಾ ಇದೆ, ಸ್ವೀಕರಿಸ್ತೀರಾ, ನೀವೇನು ಮಾಡಿದ್ದೀರಾ. ಓಹೋಹೋ, ಓಪ್ಪ, ಹ್ಞೂ ಓಕೆ, the world card ಬಂದಿದೆ. ಸೊ ಸದ್ಯದಲ್ಲೇನೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ನೀವಿವಾಗ ಡಿಸೆಂಬ ನವೆಂಬರ್ ಡಿಸೆಂಬರ್ ಬರ್ತಿದೆ ಅಲ್ವಾ? ಸೊ ಈ ವರ್ಷ ಕಂಪ್ಲೀಟ್ ಆಗಿದ ತಕ್ಷಣ ನೋಡಿ, ಈ ವರ್ಷ ಕಂಪ್ಲೀಟ್ ಆಗಲಿ, ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಹೆಂಗೆ ಬರುತ್ತೆ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಹ್ಞೂ ಓಕೆ, ಸೊ ಇಲ್ಲಿ ಏಸ್ ಆಫ್ ಕಪ್ಸ್ ಯಾತಕ್ಕೆ ಜೊತೆಗೆ ನೀವು ಬರೀ ಕೆಲಸ ಮಾತ್ರ ಮಾಡಿಲ್ಲ, ಸೆಲ್ಫ್ ಲವ್ ಕೂಡ ನೋಡ್ತಾ ಇದ್ದೀರಾ, ಸೆಲ್ಫ್ ಲವ್, ಸೆಲ್ಫ್ ಕೇರ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಬಗ್ಗೆ ನೀವು ನಿಮ್ಮ ಬಗ್ಗೆ ನೀವು ಕೇರ್ ತಗೋತಾ ಇದ್ದೀರಾ. ನಿಮ್ಮ ಆರೋಗ್ಯದ ಕಡೆ ಇರ್ಬೋದು, ಅಥವಾ ನಿಮ್ಮ ಸೇವಿಂಗ್ಸ್ ಕಡೆ ಇರ್ಬೋದು, ಅಥವಾ ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಎಲ್ಲ ಕಡೆನೂ ನೀವು ಜಾಗರೂಕರಾಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನಿಮ್ಮ ಬಗ್ಗೆ ನೀವು ಕೇರ್ ತಗೋತಾ ಇದ್ದೀರಾ. ಅದರಿಂದ ಇದು ಮೂರು ಕಾರ್ಡು ಹಾಗೆ ಬಿತ್ತು, ಹಾಗೆ ತಗೋತಾ ಇದ್ದೀನಿ. ಟೂ ಆಫ್ ಕಪ್ಸ್ ಬಂದಿದೆ. ಸೊ ನಿಮ್ಮ ಬಗ್ಗೆ ನೀವು ಏನು ಕೇರ್ ತಗೋತಾ ಇದ್ದೀರಾ, ನಿಮ್ಮ ಫೆಮಿನೈನ್ ಎನರ್ಜಿ, ಮ್ಯಾಸ್ಕ್ಯುಲೈನ್ ಎನರ್ಜಿ ನೀವು ಯಾವ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಬರೋ ತೊಂದರೆಗಳನ್ನೆಲ್ಲ ದಾಟ್ಕೊಂಡು ಹೇಗೆ ಬಂದಿದ್ದೀರಾ ಜೀವನದಲ್ಲಿ, ಕಷ್ಟ ಸುಖ ದುಃಖ ಎಲ್ಲದನ್ನು ದಾಟ್ಕೊಂಡು ಒಂಥರ ಡಾರ್ಕ್ ಫೇಸ್ ಕೂಡ ಲೈಫಲ್ಲಿ ನೋಡ್ಬಿಟ್ಟಿದ್ದೀರಾ ಅಂತಲೂ ಹೇಳ್ತಾ ಇದ್ದಾರೆ. ಅದೇ ಅದೆಲ್ಲ ಮುಗಿಸ್ಕೊಂಡು ಇವಾಗ ಬಂದು ಬಂದಿರೋದ್ರಿಂದ ಈ ಟೈಮ್ ಹೆಂಗಿದೆ ಅಂತಂದರೆ ತ್ರೀ ಆಫ್ ಕಪ್ಸ್ ಅಂತ ಬರ್ತಾ ಇದೆ. ಸೊ ಸೆಲೆಬ್ರೇಷನ್ ಹತ್ರದಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆನಾ? ಅದು ಕಾರ್ಡ್ ಬಿತ್ತು, ಅದಕ್ಕೆ ಅದೆರಡು ಹಾಗೆ ತೊಗೊಂಡೆ. ಸೊ ನೋಡೋಣ ಇನ್ನೇನು ಬರುತ್ತೆ ಅಂತ ಬಾಬಾ. ಸೊ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂತ ಫಸ್ಟೇ ಹೇಳಿಬಿಟ್ರು, ಆಯಿತಾ? ಸೊ ಇದು ನೀವು ಇಷ್ಟು ದಿವಸ ನೀವು ತುಂಬ ಬೇಜಾರಾಗ್ಬಿಟ್ಟಿದ್ರಿ, ಏನು ಜೀವನದಲ್ಲಿ ಚೇಂಜೇ ಇಲ್ಲ ಅನ್ನೋ ಥರ ಸುಮ್ಮನೆ ಕೆಲಸ ಮಾಡಬೇಕು ಮಾಡ್ತಾಯಿದ್ರಿ, ಕೊಡಬೇಕು ಕೊಡೋದೇ ಗೊತ್ತು ನಿಮಗೆ ಗೊತ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ನೀವು ಅಪೇಕ್ಷೆನೂ ಏನು ಅಷ್ಟು ಪಟ್ಟಿಲ್ಲ ಅಂತಲೂ ತೋರಿಸ್ತಾ ಇದ್ದಾರೆ. ಅಂದರೆ ಬೇಜಾರು ಅನ್ನೋಕ್ಕಿಂತ ನೀವು ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿತ್ತು ಅಂತಲೂ ಹೇಳ್ತಾ ಇದ್ದಾರೆ. ಇದು ಒಂದಷ್ಟು ಜನಕ್ಕೆ, ಓಕೆನಾ? ಸೊ ನೀವು ಸಿಕ್ಸ್ ಆಫ್ ಪೆಂಟಿಕಲ್ಸ್ ಏನಂದರೆ, ನೀವು ಏನು ಇದು ಒಂದಷ್ಟು ಜನಕ್ಕೆ ಬರ್ತಾ ಇರೋದು ಎನರ್ಜಿ, ನೀವು ಯಾವ ಥರ ಕೊಟ್ಟಿದ್ದೀರಾ ಅಥವಾ ಜನಗಳಿಗಿರ್ಬೋದು, ಯಾರು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಏನು ಹೆಲ್ಪ್ ಮಾಡಿದ್ದೀರಾ, ದುಡ್ಡು ಇದರಲ್ಲಿ ಇದಿರ್ಬೋದು, ಅಥವಾ ಆ್ಯಕ್ಚುಲಾಗಿ ನಿಂತು ಟೈಮ್ ಅಂದಾಗ ಹೆಲ್ಪ್ ಮಾಡಿದ್ದೀರಾ ಅಂತ ಇರ್ಬೋದು, ಯಾವ ಥರನಾದರೂ ಇರ್ಬೋದು, ಓಕೆನಾ? ಸೊ ಅದು ಹ್ಞೂ ಇಲ್ಲಿ ನೋಡಿ ತಕ್ಕಡಿ ಇದೆ ಇಲ್ಲಿ ಕಾಣುತ್ತಾ? ಓಕೆ, ಸೊ ನೀವೀಗ ಏನು ಮ ಕೊಟ್ರಿ ಅದ ಅದನ್ನೇ ಹೇಳ್ತಾ ಇದ್ದಾರೆ. ಲೈಕ್ ನೀವೇನು ಮಾಡಿದ್ರಿ ಜ ಇನ್ ನೀಡ್, ಯಾರಿಗೆ ಅವಶ್ಯಕತೆ ಇತ್ತು ಅವ್ರಿಗೆ ನೀವು ಯಾವ ಥರ ಏನು ಮಾಡಿದ್ರಿ ಅದನ್ನು ಇವಾಗ, ಆದರೆ ನೀವು ಅಪೇಕ್ಷಿಸಲಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ನೀವು ಸ್ವಲ್ಪ ಜನದಿದೆ ಎನರ್ಜಿ ಬರ್ತಾ ಇರೋದು, ನೀವು ಕೊಟ್ಟಿದ್ದೀರಾ ಅಷ್ಟೇ, ಲೈಕ್ ಅದರಿಂದ ನನಗೇನೋ ಲಾಭ ಆಗಬೇಕು ಅಂತ ನೀವೇನೂ ಬಯಸಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಅಂಥವ್ರಿಗೂ ಪ್ಲಸ್ ಒಂದಷ್ಟು ಎನರ್ಜಿ ಬರ್ತಾ ಇರೋದು, ಮಾಡಿದ್ರಿ ಕೆಲಸ ಮಾಡಿದ್ರಿ ಮಾಡಿದ್ರಿ ಬಟ್ ಏನು ಲಾಭ ಇಲ್ಲ ಅಂತ ಒಂದಷ್ಟು ಜನ ಬೇಜಾರಾಗಿದ್ರಿ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇಬ್ರಿಗೂ ಇದು ಬಿತ್ತು ಹಾಗೆಯೇ.
ಟೂ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಬಿತ್ತು ಅದಾಗದೆ. ಇದು ಮುಗಿಯತ್ತಾ ವರ್ಲ್ಡ್ ಬಂತು, ವರ್ಲ್ಡ್ ಕೆಳಗೆ ಕಾರ್ಡಿದು ಆಯಿತಾ. ಟೂ ಆಫ್ ಸೋರ್ಡ್ಸ್ ಅಂದರೆ ಈ ಈ ಪ್ರಪಂಚದಲ್ಲಿ ನಾನು ಏನಾದ್ರು ಒಳ್ಳೆಯದು ಅನ್ನೋದನ್ನು ನೋಡ್ತೀನಾ ಅಂತ ನೀವು ಒಂದಷ್ಟು ಎನರ್ಜಿ ಅಂದ್ಕೊಂಡ್ರಂತೆ. ಪ್ರಪ ಹೇಗಾಗೋಗಿದೆ ಅಂದರೆ ಬರೀ ಮಾಡ್ತಾನೇ ಇದ್ದೀನಿ, ಏನೂ ಲಾಭ ಇಲ್ಲ. ಸೊ ನಾನು ಏನಾದರೂ ನಿಜವಾಗ್ಲೂ ನಾನು ಸಾಯೋದಕ್ಕೆ ಮುಂಚೆ ಈ ಪ್ರಪಂಚದಲ್ಲಿ ನನಗೆ ಏನಾದರೂ ಒಂದು ಒಳ್ಳೆಯದು ಅಂತ ನಾನು ನೋಡ್ತೀನ ನನ್ನ ಜೀವನದಲ್ಲಿ ಅಂತ ಒಂದಷ್ಟು ಜನ ಅಂದ್ಕೊಂಡ್ರಂತೆ ನೀವು. ಇನ್ನೊಂದಷ್ಟು ಜನ ಕೇಳ್ತಾ ಇದ್ದಾರೆ, ನೀವು ಸುಮ್ಮನೆ ಮಾಡ್ತಾಯಿದ್ರಿ ಓಕೆನಾ, ಅಂದರೆ ಬ್ಲೈಂಡಾಗಿ ಬ ನನಗೆ ಬರಬೇಕು, ನಂಗೆ ಲಾಭ ಆಗಬೇಕು ಅಂತ ಏನೂ ಅಲ್ಲ, ಆ ಥರ ಅಂದರೆ ಅಷ್ಟು ನಿಸ್ವಾರ್ಥ ಮನಸ್ಸಿನಿಂದ ಸೇವೆ ಮಾಡಿದ್ರಿ ಅಂತಲೂ ಹೇಳ್ತಾ ಇದ್ದಾರೆ. ಓಕೆ, ಸೊ ಎಲ್ಲ ಎರಡೂ ಎನರ್ಜಿ, ಎರಡೂ ಸೆಟ್ ಆಫ್ ಎನರ್ಜಿ ಅವ್ರಿಗೂ ಹೇಳ್ತಾ ಇದ್ದಾರೆ. ಟೈಮ್ ಇನ್ನೇನು ಹತ್ರ ಬರ್ತಾ ಇದೆ, ನಿನಗೆ ಕಾಣಿಸ್ತಾ ಇಲ್ಲ, ಗೊತ್ತಾಗ್ತಿಲ್ಲ ನಿಂಗೆ ಇನ್ನೂ, ಸದ್ಯದಲ್ಲೇ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ನೇ ಒಂದೆರಡು ಕಾರ್ಡ್ ನೋಡ್ಬಿಡೋಣ. ಬಾಬಾ what star ಅಂತ ಬಂದಿದೆ, ಸ್ಟಾರ್ ಸೀಡ್ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಏನು ಮಾಡಿದ್ರೂ ಸ್ಟಾರ್ ಆಗಿಬಿಟ್ಟಿದ್ದೀರಾ ಇವಾಗ ಅಂತ ಹೇಳ್ತಾ ಇದ್ದಾರೆ. ನೀವು ಮಾಡಿರೋದು ಇದು ಕೆಳಗೆ ಬಂದಿರೋದು ಕ್ವೀನ್ ಆಫ್ ವಾಂಡ್ಸ್ ಕೆಳಗೆ ಏಸ್ ಆಫ್ ಕಪ್ಸ್ ಬಂತು, ಅರ್ಥ ಆಯ್ತಾ? ಇದ್ರ ಇದೆರಡು ಬಂತು, ಇದ್ರ ಕೆಳಗೆ ಸ್ಟಾರ್. ಸೊ ನೀವೇನು ಕೆಲಸ ಮಾಡಿದ್ರಿ, ಹ್ಞೂ ಆ ಕೆಲಸ ಮಾಡಿದ್ರಿಂದ ಯಾವ ಥರ ಒಂದು ಪ್ರಬುದ್ಧತೆ ಬಂತು, ಜೊತೆಗೆ ನಿಮ್ಮನ್ನು ನೀವು ಯಾವ ಥರ ನೋಡ್ಕೊಂಡ್ರಿ, ಕೇರ್ ಮಾಡಿದ್ರಿ, ಹ್ಞೂ ಒಂದು ಪ್ರಾಮುಖ್ಯತೆ ಕೊಡ್ತಾ ಬಂದ್ರಿ. ನಾನು ನನ್ನ ನಾನು ಚೆನ್ನಾಗಿದ್ದರೆ ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಅಂತ ನೀವು ಯಾವಾಗ ನಿಮ್ಮ ಕಡೆ ಒಂಚೂರು ಒಲವು ತೋರ್ಸೋಕ್ಕೆ ಶುರು ಮಾಡಿದ್ರಿ, ಅದರಿಂದ ಇವಾಗ ನೀವು ಯಾವ ಥರ ನಿಂತಿದ್ದೀರಾ ಅಂತಂದರೆ ಸ್ಟಾರ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸ್ಟಾರ್, ಓಕೆ, ಒಂದು ಹೋಪ್ ಇತ್ತೇ ಇತ್ತು ನಿಮಗೆ ಅಂತಲೂ ಹೇಳ್ತಾ ಇದ್ದಾರೆ. ನೀವೇನು ನಿಸ್ವಾರ್ಥ ಮನಸ್ಸಿನಿಂದ ಹೆಲ್ಪ್ ಮಾಡ್ತಾ ಇದ್ರಿ ಜನಕ್ಕೆ, ನಿಮ್ಗೊಂದು ಹೋಪ್ ಇದ್ದೇ ಇತ್ತು, ನನ್ನ ಕೆಲಸ ಏನೇ ಇದ್ರೂ ದೇವ್ರು ನೋಡ್ತಾ ಇದ್ದಾರೆ, ದೇವ್ರ ಪಾದಕ್ಕೆ ಹಾಕಿದ್ರಿ ಅಂತಲೂ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ದೇವರು, ಏ ಒಂದು ಹೆಲ್ಪ್ ಆಗೇ ಆಗುತ್ತೆ, ನಾನು ಸಾಯೋ ಮುಂಚೆ ಈ ಒಂದು ಇನ್ನೂ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗೇ ಆಗುತ್ತೆ ಅಂತ ನಿಮ್ಗೊಂದು ನಂಬಿಕೆ ಇತ್ತು ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? Okay, what else for Knight of Wands. ಹ್ಞೂ ಓಕೆ, ಇದೇನು ನೋಡೋಣ. Knight of Wands, Baba what is this?
ಹ್ಞೂ ಇಲ್ಲೇನು ಹೇಳ್ತಾ ಇದ್ದಾರೆ, ಸೊ ಚೇಂಜಸ್ ಬರ್ತಾ ಇದೆ, ನಿಮಗೆ ಗೊತ್ತಾಗಿರಲಿಲ್ಲ, ಗೊತ್ತಾ ಗೊತ್ತಿಲ್ಲ ಇನ್ನೂ, ಬಟ್ ಬರ್ತಿದೆ, ಚೇಂಜಸ್ ಎಲ್ಲ ಆಗ್ತಿದೆ ಅಂತಿದ್ದಾರೆ. ಒಂದು ಚೇತಾವಣಿ ಕೊಡ್ತಾ ಇದ್ದಾರೆ, ನೈಟ್ ಆಫ್ ವಾಂಡ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೋ ಒಂದು ನಿಮ್ಮ ಲೈಫಲ್ಲಿ, ಇದು ನಾನು ಹೇಳಿರೋದು ಬ್ಯೂಟಿಫುಲ್ ಲೇಡೀಸ್ಗೆ ಅಂತಲೇ ಹೇಳಿ ಸ್ಟಾರ್ಟ್ ಮಾಡಿದ್ದು, ಏಕೆಂದರೆ ಆ ಡೆಕ್ಕೇ ಲೇಡೀಸ್ ಕಾರ್ಡ್ ಇದು ಅಂತಲೇ ಬದ್ ಇರೋದು ಡೆಕ್ಕು ಟ್ಯಾರೋ. ಸೊ ಇದು ನೈಟ್ ಆಫ್ ವಾಂಡ್ಸ್ ಬಂದಿದೆ. ಸೊ ಯಾರೋ ನಿಮ್ಮ ದ್ವೇಷಿಗಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸೆವೆನ್ ಆಫ್ ಪೆಂಟಕಲ್ಸ್ ಬಂದಿದೆ. ಸೊ ನಿಮ್ಮ ದುಡ್ಡಿನ ಮೇಲೆ ಯಾರಿಗೋ, ಅಂದರೆ ನೀವು ಬೆಳೀತಾ ಇರೋದು ನಿಮ್ಮ ಸೇವೆ ಇರ್ಬೋದು ಅಥವಾ ನೀವೇನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಸೊ ಅದನ್ನು ನೋಡಿ ಯಾರೋ ತುಂಬ ಜೆಲಸ್ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ ಯಾರೋ. ನೈಟ್ ಆಫ್ ವಾಂಡ್ಸ್ ಇದು ನಿಮ್ಮ ಎನರ್ಜಿ ಅಲ್ಲ ಇದು, ಆಯಿತಾ. ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಅಂದರೆ ಇರೋ ಆ ದುಡ್ಡನ್ನ ದೋಚ್ಕೋಬೇಕು ಅನ್ನೋ ಥರ ಯಾರಿಗೋ ಒಂದು ಫೀಲಿಂಗ್ ಇದೆಯಂತೆ. ಅಂದರೆ ಬರೀ ದುಡ್ಡಲ್ಲ, ನಿಮ್ಮ ಪೊಸಿಷನ್ನು ಕಿತ್ಕೋಬೇಕು. ತುಂಬ ಜೆಲಸಿ ಎನರ್ಜಿ ಬರ್ತಾ ಇದೆ ಇದು. ಹ್ಞೂ ಆಯಿತಾ. ಇನ್ನೇನಾದ್ರು ಹೇಳ್ತಾರಾ ನೋಡೋಣ. ಅಂದರೆ ಅವ್ರಿಗೇನು ಗೊತ್ತಾ, ನೀವೇನು ಕೆಲಸ ಮಾಡಿದ್ದೀರಾ, ಇಲ್ಲಿ ಇದು ಕ್ವೀನ್ ಆಫ್ ವಾಂಡ್ಸ್ ಬಂತು ನೋಡಿ ಫಸ್ಟ್ ಥರ್ಡ್ ಕಾರ್ಡು. ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಜೀವನದಲ್ಲಿ, ನೀವು ಎಷ್ಟು ಶ್ರಮ ವಹಿಸಿದ್ದೀರಾ, ಅಥವಾ ನಿಮ್ಮ ಎಷ್ಟು ಅಂದರೆ ನಿಮ್ಮ ಕೊಡುಗೆ ಏನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನಿಮ್ಗೇನು ನೀವೇನು ರಿಸೀವ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಇರೋ ಪೊಸಿಷನ್ ಇರ್ಬೋದು, ಅಥವಾ ನೀವು ಏನೇ ತೊಂದರೆಗಳು ಬಂದರೂ ನೀವು ಯಾವ ಥರ ಜಯಿಸ್ಕೊಂಡು ಆಚೆ ಬರ್ತಾ ಇದ್ದೀರಾ ಅದನ್ನು ನೋಡಿನೂ ಕೂಡ ಯಾರಿಗೋ ತುಂಬ ತುಂಬ ನೆಗೆಟಿವ್ ಫೀಲಿಂಗ್ ಇದೆ ನಿಮ್ಮ ಬಗ್ಗೆ ಅಂತ ತೋರಿಸ್ತಾ ಇದ್ದಾರೆ. ನೀವು ಹೇಗೆ ಅಷ್ಟು ಚೆನ್ನಾಗಿ ಆಗ್ತಾ ಇದ್ದೀರಾ ಅನ್ನೋ ಥರ. ಓಕೆನಾ, ನೋಡೋಣ ಇನ್ನೇನಾದ್ರು ಕಾರ್ಡ್ ಹೇಳ್ತಾರಂತ. ಸೊ ಇದು ಚೇತಾವಣಿ ಥರ ಬಂದಿದೆ. ಹ್ಞೂ ಅಂದರೆ ಈ ಥರ ಯಾರೋ ಇದ್ದಾರೆ ಅಂತ, ಯಾರೋ ಲೇಡಿನೇನೆ. ಓಕೆನಾ, ಇದು ನಾನು ಲೇಡಿಗೆ ಲೇಡೀಸ್ ಅಂತಲೇ ಶುರು ಮಾಡಿ ಮಾಡಿರೋದು ಈ ವಿಡಿಯೋ. ಸೊ ಇನ್ನೇನಾದ್ರು ಹೇಳ್ತಾರಾ ನೋಡೋಣ.
ಜಸ್ಟಿಸ್, ದೇವ್ರು ನಿಮ್ಮ ಕಡೆಗಿದ್ದಾರೆ ಬಿಡಿ, ಅಷ್ಟೇ ಅದು ಹೇಳ್ತಾ ಇರೋದು. ದೇವ್ರಿದ್ದಾರೆ ನಿಮ್ಮ ಕಡೆಗೆ. ಏನೇ ನೆಗೆಟಿವಿಟಿ ಅಂತ ಹೇಳಿದೆ ಇವಾಗ, ಅವ್ರನ್ನ ಕಿತ್ತು ಬಿಸಾಕೋದು ಅವ್ರಿಗೆ ಬಿಟ್ಬಿಡಿ, ಆಯಿತಾ? ಸೊ ಯಾರೋ ತುಂಬ ನೆಗೆಟಿವಿಟಿ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ, ಓಕೆನಾ? ಅಷ್ಟಂತೂ ನಿಜ. ನಿಮ್ಮ ಏಳಿಗೆ ನೋಡಿ ಸಹಿಸೋಕ್ಕಾಗ್ತಿಲ್ಲ ಯಾರಿಗೂ. ಸೊ ನೀವೊಂದು ಸ್ಟಾರ್ ಥರ ಮಿ ಮಿಂಚ್ತಾ ಇದ್ದೀರಾ ಅಂತ ಅವ್ರಿಗೆ ತುಂಬ ಸಂಕಟ ಅಂತ ತೋರಿಸ್ತಾ ಇದ್ದಾರೆ, ಕೋಪ ಅಂತ. ಓಕೆ, ಸೊ ಬಟ್ ಅವ್ರು ಏನು ನೆಗೆಟಿವಿಟಿ ಮಾಡಿದ್ರು ಏನೂ ನಡೆಯಲ್ಲ. ಯಾಕೆ ಅಂದರೆ ಜಸ್ಟಿಸ್, ದೇವರೇ ನಿಮ್ಮ ಕಡೆಗಿದ್ದಾರೆ, ಅವರೇ ನಿಂತು ಕಟ್ ಮಾಡಾಕ್ತಾರೆ. ಸೋರ್ಡ್ ಇದೆ ನೋಡಿ ಕೈಯಲ್ಲಿ, ಸೋರ್ಡ್ ಇದೆ ಇಲ್ಲಿ ಕಾಣುತ್ತಾ? ಓಕೆ, ಸೊ ಸೋರ್ಡ್ ಇದೆ. ಸೊ ಯಾವುದೇ ನೆಗೆಟಿವಿಟಿ ಬಂದರೂ ಕಟ್ ಮಾಡಿ ನಿಮ್ಮನ್ನು ಸೇಫಾಗಿ ಪ್ರೊಟೆಕ್ಟ್ ಮಾಡಿ, ನಿಮ್ಮ ನಿಮ್ಗೇನು ಸಿಗಬೇಕು ಅದು ಸಿಗೋ ಥರ ದೇವರು ಮಾಡ್ತಾರೆ ಖಂಡಿತ ಅದು, ಓಕೆನಾ? ಸೊ ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋ ನಿಮ್ಮ ಕೈ ಸೇರುತ್ತೆ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಆ್ಯಂಡ್ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಖಂಡಿತ ತೊಗೊಳ್ಳಿ, ಏಕೆಂದರೆ ಸದ್ಯದಲ್ಲೇ ಅಮೌಂಟೆಲ್ಲ ಚೇಂಜ್ ಆಗುತ್ತೆ. ಜೊತೆಗೆ ನಿಮ್ಗೆ ಈ ಥರ ಪರಿಸ್ಥಿತಿ ಇದೆ ಅಥವಾ ಯಾರಾದರೂ ನೆಗೆಟಿವಿಟಿ ಮಾಡ್ತಿದ್ದಾರಾ ಏನು ಅಂತ ಒಂಥರ ಡೌಟ್ ಇದೆ ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೋಬೇಕಾಗತ್ತೆ, ಆಯಿತಾ? ಹಾಂ, ಯಾರಿರ್ಬೋದು ಅಂತ ಒಂದು ಇನಿಷಿಯಲ್ ನೋಡ್ಬಿಡೋಣ. P G L Q V ಅಂತ ಬರ್ತಾ ಇದೆ. ಇನ್ನೊಂದು A F K P U Z, ಓಕೆನಾ? A F K P U Z. ಇದು ನಿಮ್ಮ ಹೆಸರಲ್ಲಿ ಬರೋ ಮೊದಲನೇ ಅಕ್ಷರ ಇರ್ಬೋದು, ಮಧ್ಯದಲ್ಲಿ ಎಲ್ಲೋ ಬರ್ಬೋದು, ಅಥವಾ ಲಾಸ್ಟಲ್ಲಿ ಬರ್ಬೋದು, ಅಥವಾ ಯಾರು ಮಾಡ್ತಾ ಇದ್ದಾರೆ ನೆಗೆಟಿವಿಟಿ ಅವರ ಹೆಸರಲ್ಲಿ ಲಾಸ್ಟ್ ಫಸ್ಟ್ ಅಥವಾ ಮಧ್ಯ ಅಥವಾ ಲಾಸ್ಟ್ ಬರ್ಬೋದು, ಓಕೆನಾ? ಹಾಗೆ ಡೇಟ್ ಆಫ್ ಬರ್ತು ನೋಡೋಣ ಬಾಬಾ.
One, six, eleven, sixteen, twenty one, twenty six, thirty one. ಒಂದು, ಆರು, ಹನ್ನೊಂದು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತಾರು, ಮೂವತ್ತೊಂದು. ಸೊ ಇದು ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು ಅಥವಾ ಯಾರು ನೆಗೆಟಿವಿಟಿ ಮಾಡ್ತಾ ಇದ್ದಾರೆ ಅವ್ರ ಡೇಟ್ ಆಫ್ ಬರ್ತು ಇರ್ಬೋದು. ಇನ್ನೊಂದು ಕಾರ್ಡ್ ತೆಗಿತೀನಿ. Okay, two, seven, twelve, seventeen, twenty two, twenty seven. ಎರಡು, ಏಳು, ಹನ್ನೆರಡು, ಹದಿನಾಳು, ಹದಿನೇಳು, ಇಪ್ಪತ್ತೆರಡು, ಇಪ್ಪತ್ತ ಏಳು. ಓಕೆನಾ? ಸೊ ಇದು ನಿಮ್ಮ ಲೈಫಲ್ಲಿ ಯಾರು ನೆಗೆಟಿವಿಟಿ ಮಾಡ್ತಾ ಇದ್ದಾರೆ ಅವರ ಡೇಟ್ ಆಫ್ ಬರ್ತ್ ಇರ್ಬೋದು ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು. Okay, thank you, thank you so much, thank you.